ವಿದ್ಯಾರ್ಥಿಗಳೇ, ರೇಖೆಗಳು ಮತ್ತು ಕೋನಗಳಲ್ಲಿ ಒಂಬತ್ತನೇ ತರಗತಿಯಲ್ಲಿ ಇದುವರೆಗೂ ಕೂಡ ನಾವು ಮೂರು ಪಾಯಿಂಟ್ ಆರು ತನಕ ಪ್ರಮೇಯ ಮೂರು ಪಾಯಿಂಟ್ ಆರು ಮತ್ತು ಅದರ ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಅದಾದಮೇಲೆ ಪ್ರಮೇಯ ಮೂರು ಪಾಯಿಂಟ್ ಏಳನ್ನು ನೋಡೋಣ. ಒಂದು ತ್ರಿಭುಜದ ಎಲ್ಲ ಕೋನಗಳ ಮೊತ್ತ ಅಂದರೆ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಅಂತ ಹೇಳಿದ್ದಾನೆ. ಇದು ನೂರ ಎಂಬತ್ತು ಡಿಗ್ರಿ ಹೇಗೆ ಬರುತ್ತೆ ಅಂತಕ್ಕಂಥದ್ದನ್ನು ಸಾಧಿಸಿ ಪ್ರಮೇಯದ ಮುಖಾಂತರವಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ತ್ರಿಭುಜವನ್ನು ಫಸ್ಟ್ ಬರ್ಕೊಳ್ಳೋಣ. ಇದು ನಮ್ಮದು ತ್ರಿಭುಜ ಆಗಿರ್ತಕ್ಕಂಥದ್ದು. ಈ ತ್ರಿಭುಜದಲ್ಲಿ ಇದನ್ನು ಎ ಅಂತ ಇಟ್ಕೊಳ್ಳೋಣ, ಹಾಗೆಯೇ ಬಿ ಮತ್ತು ಸಿ. ಇಲ್ಲಿ ಎ ಕೋನ, ಬಿ ಕೋನ ಮತ್ತು ಸಿ ಕೋನ. ಈ ಮೂರು ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಬೇಕು? ನೂರ ಎಂಬತ್ತು ಡಿಗ್ರಿ ಆಗಬೇಕು. ಈ ನೂರ ಎಂಬತ್ತು ಡಿಗ್ರಿ ಆಗೋದಕ್ಕೆ ನಾವು ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಬರಬೇಕು ಅನ್ನೋದಾದರೆ ನಾವು ನೇರವಾಗಿ ಸಾಧನೆ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ರೇಖೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಆ ರೇಖೆಗಳನ್ನು ಅನ್ವಯಿಸ್ಕೊಂಡ್ಬಿಟ್ಟು ಈ ತ್ರಿಭುಜದ ಮೂರು ಒಳಕೋನಗಳ ಮೊತ್ತವನ್ನು ನೂರ ಎಂಬತ್ತು ಡಿಗ್ರಿ ಬರುತ್ತೆ ಅಂತಕ್ಕಂಥದ್ದನ್ನು ಸಾಧಿಸಿ ತೋರಿಸೋಣ. ಫಸ್ಟ್ ಬಂತು ನಿಮಗೆ ಎರಡು ಸರಳ ರೇಖೆಗಳು ಗೊತ್ತಿರತಕ್ಕಂಥದ್ದು, ಸಮಾಂತರ ಸರಳ ರೇಖೆಗಳು. ಈ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆ ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮ ಆಗಿರ್ತಕ್ಕಂಥದ್ದು. ಇದು ಒಂದು. ಇನ್ನೊಂದು, ಯಾವುದೇ ಒಂದು ಸರಳ ರೇಖೆಯನ್ನು ತಗೊಂಡ್ರೆ ಅದರ ಮೇಲೆ ಒಂದು ಕಿರಣಗಳು ನಿಂತ್ಕೊಂಡ್ರೆ ಅದರ ಪಾರ್ಶ್ವಕೋನಗಳ ಮೊತ್ತ ಇರ್ತಕ್ಕಂಥದ್ದು ನೂರ ಎಂಬತ್ತು ಡಿಗ್ರಿ ಉಂಟಾಗುತ್ತೆ ಅಂತಕ್ಕಂಥದ್ದು ಗೊತ್ತಿದೆ. ಇದನ್ನು ನಾವು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಈ ಎ ಬಿ ಸಿ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಬರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಈಗ ಇದರಲ್ಲಿ ನಾನು ಆ್ಯಂಗಲ್ ಒನ್, ಹಾಗೆಯೇ angle two, angle three. Next ಬಂತು ಏನು ಮಾಡ್ತೀನಿ, ಬಿ ಸಿಗೆ ಸಮಾಂತರವಾಗಿ ಎ ಮುಖಾಂತರ ಒಂದು ಸರಳ ರೇಖೆಯನ್ನು ಹೇಳ್ಕೊಳ್ತೀನಿ.
ಇದು ನನಗೆ ಎಕ್ಸ್ ವೈ ಅಂತಕ್ಕಂಥ ಸರಳ ರೇಖೆ. ಹಾಗೆಯೇ ಇಲ್ಲಿ ಒಂದು ಕೋನ ಉಂಟಾಗಿದೆ, ಇದನ್ನು ಆ್ಯಂಗಲ್ ಫೋರ್ ಅಂತ ತಗೊಳ್ತೀನಿ. ಈ ಕಡೆ ಒಂದು ಕೋನ ಉಂಟಾಗಿದೆ, ಆ್ಯಂಗಲ್ ಫೈವ್ ಅಂತ ತಗೊಂಡಿದ್ದೀನಿ. ಏನು ಬರ್ಕೊಂಡಿದ್ದೀನಿ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಬರ್ಕೊಳ್ಳೋಣ. ದತ್ತ ಕೊಟ್ಟಿರೋದು ಬರೀ ತ್ರಿಭುಜ ಎ ಬಿ ಸಿಯನ್ನು ಮಾತ್ರ ಕೊಟ್ಟಿದ್ದೇನೆ. ತ್ರಿಭುಜ ಎ ಬಿ ಸಿ ಆಗಿದೆ. ಹಾಗೆಯೇ ಸಾಧನೀಯ ಏನು ಸಾಧಿಸಬೇಕು ಅಂದರೆ angle one plus angle two plus angle three is equal to ನೂರ ಎಂಬತ್ತು ಡಿಗ್ರಿ ಆಗಬೇಕು. ಅದಕ್ಕೆ ಏನು ಮಾಡ್ಕೊಂಡಿದ್ದೀವಿ, ರಚನೆಯನ್ನು ಮಾಡ್ಕೊಂಡಿದ್ದೀನಿ. ಎಕ್ಸ್ ವೈ ಎಕ್ಸ್ ವೈ ರೇಖೆಯು ಬಿ ಸಿಗೆ ಸಮಾಂತರವಾಗಿ ರೇಖೆಯನ್ನು ಎಳೆದಿದೆ ಹಾಗೂ ಎಕ್ಸ್ ವೈ ರೇಖೆಯು ಎ ಮುಖಾಂತರ ಹಾದು ಹೋಗಿದೆ. ಅಲ್ಲಿಗೇನಾಗುತ್ತೆ ನಮಗೆ ಅಂತಂದೇಳಿದರೆ ಎಕ್ಸ್ ವೈ ರೇಖೆ ಅಂತಕ್ಕಂಥದ್ದು ಪ್ಯಾರಲಲ್ ಆಗಿ ಬಿ ಸಿಗೆ ಸಮನಾಗಿರ್ತಕ್ಕಂಥದ್ದು. ಈಗ ಸಾಧನೆ ತಗೊಳ್ಳೋಣ. ಎಕ್ಸ್ ಎ ವೈ ಇದು ಸರಳ ರೇಖೆ. ಇಲ್ಲಿ ಸರಳ ರೇಖೆ ಆಗಿರೋದ್ರಿಂದ angle four plus angle one plus angle five is equal to ಎಷ್ಟು ಡಿಗ್ರಿ ಆಗುತ್ತೆ? ನೂರ ಎಂಬತ್ತು ಡಿಗ್ರಿ. ಯಾಕೆಂದರೆ ಸರಳ ರೇಖೆಯಲ್ಲಿ ಉಂಟಾಗಿರ್ತಕ್ಕಂಥ ಕೋನ, ಈ ಕೋನ ಏನಿದೆಯೋ ಅದೇನಾಗುತ್ತೆ ನೂರ ಎಂಬತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಇದನ್ನು ನಾನು ಒಂದು ಅಂತ ಇಟ್ಕೊಳ್ತೀನಿ, ಸರಳ ಕೋನ ಅಂತ ತಗೋಬೋದು. ಹಾಗೆಯೇ ಇನ್ನೊಂದು, ಆದರೆ X A Y parallel to B C, ಹಾಗೆಯೇ ಎ ಬಿ ಏನಾಗುತ್ತೆ? ಛೇದಕ ರೇಖೆ. ಎ ಬಿ ಛೇದಕ ರೇಖೆ ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಎಕ್ಸ್ ಎ ವೈ. ಹಾಗೆಯೇ ಇಲ್ಲಿ ಎ ಬಿ ಏನಾಯಿತು? ಛೇದಕ ರೇಖೆ ಆದರೆ ಎಕ್ಸ್ ವೈ ರೇಖೆ ಬಿ ಸಿ ರೇಖೆ ಪ್ಯಾರಲಲ್ ಆದರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಪರ್ಯಾಯ ಕೋನಗಳಾಗ್ತವೆ. ಅದರಿಂದ ನಾವೇನು ಬರಿಬೋದು? Angle four is equal to angle two. ಯಾವುದಿವು? ಪರ್ಯಾಯ ಕೋನಗಳು. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ತಗೊಳ್ಳೋಣ. ಯಾವುದು? ಎಕ್ಸ್ ವೈ ರೇಖೆ, ಬಿ ಸಿ ರೇಖೆ ಎರಡು ಪ್ಯಾರಲಲ್ಲು, ಎ ಸಿ ಛೇದಕ ರೇಖೆ ಆದರೆ ಐದನೇ ಕೋನ ಮೂರನೇ ಕೋನಕ್ಕೆ ಸಮ ಆಗ್ತಕ್ಕಂಥದ್ದು. ಅದನ್ನು ಬರ್ಕೊಳ್ಳೋಣ. X A Y parallel to B C, A C ಛೇದಕ ರೇಖೆ. ಅಲ್ಲಿಗೆ angle five is equal to angle three. ಯಾವ ಕೋನಗಳಾಗ್ತವೆ ಇವು? ಪರ್ಯಾಯ ಕೋನಗಳು. ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಈಗ ಒಂದನೇದಿದೆಯಲ್ಲ, ಒಂದನೇ ಸಮೀಕರಣಕ್ಕೆ ಎರಡು ಮತ್ತು ಮೂರನ್ನು ಆದೇಶಿಸಿದಾಗ, ಅಂದರೆ ನೋಡಿ, ನಾಲ್ಕನೇದಕ್ಕೆ ಯಾವ ಸಮ ಇದೆ? ಎರಡು ಸಮ ಇದೆ. ಐದಕ್ಕೆ ಯಾವ ಸಮ ಇದೆ? ಮೂರಕ್ಕೆ ಸಮ ಇದೆ. ಅಂದಮೇಲೆ ನಮಗೆ ಒಂದು, ಎರಡು, ಮೂರು, ನೂರ ಎಂಬತ್ತು ಡಿಗ್ರಿ ಬಂದ್ಬಿಡ್ತು. ಅಲ್ಲಿಗೆ ಏನು ಮಾಡೋಣ? Angle four is equal to angle two, ಹಾಗೆಯೇ angle five is equal to angle three ಇದೆ. ಒಂದನೇ ಸಮೀಕರಣ ಏನಿದೆ? Angle plus four plus angle one plus angle five is equal to ನೂರ ಎಂಬತ್ತು ಡಿಗ್ರಿ. ನಾಲ್ಕರ ಬದಲಿ angle two, angle one, angle five ಬದಲಿ angle three is equal to ನೂರ ಎಂಬತ್ತು ಡಿಗ್ರಿ. ಇದನ್ನು ರೀಅರೇಂಜ್ ಮಾಡಿದರೆ angle one plus angle two plus angle three is equal to ನೂರ ಎಂಬತ್ತು ಡಿಗ್ರಿ. ಇದು ನಾವು ಸಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಈಸಿಯಾಗಿದೆ, ಏನು ತೊಂದರೆ ಇಲ್ಲ. ಒಂದು ರೇಖೆಯನ್ನು ಬರ್ಕೊಂಡು ಸಮಾಂತರ ರೇಖೆಗಳನ್ನು ಅನ್ವಯಿಸ್ಕೊಂಡು ಮಾಡಿದರೆ ನಮಗೆ ಪ್ರಮೇಯ ಈಸಿಯಾಗಿ ಬರುತ್ತೆ. ಹಾಗೂ ಈ ಪ್ರಮೇಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಭ್ಯಾಸವನ್ನು ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.